Hello everyone, welcome back to my YouTube channel. ಇವತ್ತು ನಾನು ಸಿಂಪಲ್ ಆಗಿರೋ ಕ್ರೋಶ ಕುಚ್ಚನ್ನ ಹೇಳ್ಕೊಡ್ತಾ ಇದ್ದೀನಿ. ಈಸಿ ಅಂದರೆ ತುಂಬ ಈಸಿಯಾಗಿದೆ, ಬಿಗಿನರ್ಸ್ ಕೂಡ ಹಾಕೊಬೋದು ಅಂಥ ಕುಚ್ಚು ಇದು. ನಾನು ಫಸ್ಟು ಬಟ್ಟೆಗೆ ಎರಡು ಸಲ ಲಾಕ್ನ ಮಾಡ್ಕೊತಾ ಇದ್ದೀನಿ. ಆರೆಳೆ ದಾರ ತೊಗೊಂಡಿದ್ದೀನಿ. ಅದಾದಮೇಲೆ ನೀಡಲ್ ಬಂದು ಟೆನ್ ತೊಗೊಂಡಿದ್ದೀನಿ. ಎರಡು ಎರಡು ಸಲ ಲಾಕ್ ಆದಮೇಲೆ ನಾನು ಇಲ್ಲಿ ನಾಲ್ಕು ಚೈನನ್ನು ಹಾಕ್ಕೊತಾ ಇದ್ದೀನಿ. ಮೂರು, ನಾಲ್ಕು, ನಾಲ್ಕು ಚೈನ್ ಆದಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾನು ಲಾಕ್ನ ಮಾಡ್ಕೊತಾ ಇದ್ದೀನಿ. ಲಾಕ್ ಆದಮೇಲೆ ಫ್ರೆಂಡ್ಸ್, ಈಗ ನಾನು ಮತ್ತೆ ಚೈನ್ನ ಹಾಕ್ಕೊತಾ ಇದ್ದೀನಿ. ಆರು ಚೈನ್ನ ನಾನು ಹಾಕ್ಕೊತಾ ಇದ್ದೀನಿ. ಐದು, ಆರು, ಆರು ಚೈನ್ ಆದಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಇಟ್ಕೊಳ್ಳಿ. ನೀವು ಕ್ರೋಶನ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಇಟ್ಕೊಂಡು ಸ್ವಲ್ಪ ಒಂದೆರಡು ಚೈನಷ್ಟು ಹಿಂದೆ ನೀವು ಲಾಕ್ನ ಮಾಡ್ಕೊಳ್ಳಿ. ಯಾಕೆಂದರೆ ಅಲ್ಲಿ ಕ್ರೋಶ ಇದು ಆರ್ಚ್ ಬರುತ್ತೆ, ಆರ್ಚ್ ನೀಟಾಗಿ ಬರಲಿ ಅಂತ ನೀವು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕ್ಕೊಂಡ್ರೇ ಆರ್ಚ್ ರೀತಿ ಕಾಣಲ್ಲ ಅದು. ಮತ್ತು ನಾನು ನಾಲ್ಕು ಚೈನ್ನ ಹಾಕ್ಕೊಂಡು ಲಾಕ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಈಗ ಮತ್ತೆ ಆರು ಚೈನು, ಮೊದಲಿಗೆ ನಾಲ್ಕು ಚೈನು, ಆಮೇಲೆ ಆರು ಚೈನು, ಮತ್ತೆ ನಾಲ್ಕು ಚೈನು, ಆಮೇಲೆ ಆರು ಚೈನು. ಅದೇ ರೀತಿ ನೀವು ಬೇಸ್ ಪೂರ್ತಿ ಮಾಡ್ಕೊಬೇಕು, ಸೀರೆ ಬೇಸ್ ಪೂರ್ತಿ. ನಾಲ್ಕು ಚೈನ್ ಗ್ಯಾಪ್ ಏನಿದೆ ಅಲ್ಲಿ ಕುಚ್ಚು ಬರುತ್ತೆ, ಮತ್ತು ನಾಲ್ಕು ಚೈನು. ಇದೇ ರೀತಿ ನಾನು ಪೂರ್ತಿ ಹಾಕಿ ನಿಮಗೆ ತೋರಿಸ್ತೀನಿ. ಈ ರೀತಿ ಹಾಕಾದ್ಮೇಲೆ ಮತ್ತೆ ತ್ರೀ ಚೈನ್, ಮೂರು ನಾಲ್ಕು ಚೈನ್ದು ಗ್ಯಾಪ್ ಏನಿತ್ತು ಲಾಕು, ಅದ್ರ ಒಳಗಡೆ ನಾನು ಮತ್ತೆ ಇನ್ನೊಂದು ಥ್ರೆಡ್ನ ಲಾಕ್ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ನಾಲ್ಕು ಚೈನ್ ಹಾಕ್ಕೊತ ಇದ್ದೀನಿ. ನಾನು ಫಸ್ಟು ನಾಲ್ಕು ಹಾಕ್ಕೊಂಡಿದ್ದೀನಿ, ನೀವು ಮೂರು ಬೇಕಂದರೂ ತಗೊಂಡು ಲಾಕ್ ಒಳಗಡೆ ಲಾಕ್ನ ಮಾಡ್ತಾಯಿದ್ದೀನಿ. ಲಾಕ್ ಆದಮೇಲೆ ಈಗ ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ನೀಡಲ್ನ ಆರು ಚೈನ್ ಏನು ಹಾಕ್ಕೊಂಡಿದ್ದೆ ಅದ್ರ ಒಳಗಡೆಯಿಂದ ದಾರ ತಂದಾಗ ಮೂರು ದಾರ ಬರುತ್ತೆ ಫ್ರೆಂಡ್ಸ್. ಆ ಮೂರು ದಾರದ ಒಳಗಡೆ ನೀವು ದಾರ ಅಂತಂದು ಹಾಫ್ ಡಬಲ್ ಕ್ರೋಶೆನ ಮಾಡ್ಕೊಳ್ಳಿ. ನೋಡಿ, ಮೂರು ದಾರ ಬಂತು. ಮೂರು ದಾರದ ಒಳಗಡೆಯಿಂದ ದಾರ ಅಂತಂದರೆ ಹಾಫ್ ಡಬಲ್ ಕ್ರೋಶೆ ಆಗುತ್ತೆ. ಇದೇ ರೀತಿ ನಾನು ನಾಲ್ಕು ಹಾಫ್ ಡಬಲ್ ಕ್ರೋಶೆನ ಮಾಡ್ಕೊತಾ ಇದ್ದೀನಿ. ಮೂರು, ನಾಲ್ಕು ನಾಲ್ಕು ಹಾಫ್ ಡಬಲ್ ಕ್ರೋಶೆ ಆದಮೇಲೆ ಅದನ್ನು ಸ್ವಲ್ಪ ಸೈಡಿಗೆ ಈ ರೀತಿ ತಳ್ಕೊಳ್ಳಿ, ಯಾಕೆಂದರೆ ಈ ಕಡೆಯೂ ಚೈನ್ ಬರುತ್ತೆ. ಮಧ್ಯೆ ಒಂದು ಬೀಡನ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ, ರೌಂಡ್ ಬೀಡು. ನಿಮ್ಗೆ ಬೇಕಂದರೆ ನೀವು ಲೀಫ್ ಬೀಡನ್ನು ಆ್ಯಡ್ ಮಾಡ್ಕೊಬೋದು. ಬೀಡ್ ಹಾಕಾದಮೇಲೆ ಬೀಡನ್ನ ನಾನು ಲಾಕ್ನ ಮಾಡ್ಕೊತೀನಿ. ಬೀಡ್ ಲಾಕ್ ಆದಮೇಲೆ ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ಮತ್ತೆ ಕಂಟಿನ್ಯೂ ಮಾಡ್ತಾ ಹೋಗಿ ಹಾಫ್ ಡಬಲ್ ಕ್ರೋಶೆನ. ಈ ಕಡೆಯೂ ಫೋರ್ ಬರಬೇಕು. ತುಂಬ ಅಂದರೆ ತುಂಬ ಈಸಿಯಾಗಿದೆ, ನೀವು ಟ್ರೈ ಮಾಡಿ. ಎರಡನೇ ಹಾಫ್ ಡಬಲ್ ಕ್ರೋಶೆ ಮತ್ತು ಮೂರು, ಎರಡೇ ಸ್ಟೆಪ್ಪಲ್ಲಿ ಹಾಕ್ಬೋದು. ಈಸಿ ಅಂದರೆ ಈಸಿಯಾಗಿದೆ. ನೀವು ಒಂದು ಮುಕ್ಕಾಲು ಅವರ್ ಒನ್ ಅವರಲ್ಲೆಲ್ಲ ಹಾಕೊಬೋದು ಈ ಕುಚ್ಚನ್ನ. ಆ್ಯಂಡ್ ನೀವು ಬೇ ಕುಚ್ಚು ಕಟ್ಟೋದ ಮೇಲಂತೂ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇವಾಗ ಸಿಂಪಲಾಗಿ ಕಾಣಿಸ್ಬೋದು ನಿಮಗೆ, ಆಮೇಲೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ನೀವು ಇದರಲ್ಲೇ ಇನ್ನೂ ಒಂದು ಸ್ಟೆಪ್ನ ಬೇಕಂದರೂ ಹಾಕೊಬೋದು ಬೇರೆ ಕಲರಲ್ಲಿ. ನಾನು ಸಿಂಗಲ್ ಸ್ಟೆಪ್ನೇ ತೋರಿಸ್ತಾ ಇದ್ದೀನಿ. ಸೆಕೆಂಡ್ ಸ್ಟೆಪ್ ಎರಡು ಸ್ಟೆಪ್ಪಲ್ಲಿ ಹಾಕೋದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ಈಗ ಅದೇ ರೀತಿ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತಾಯಿದ್ದೀನಿ. ಇಲ್ಲಿ ಮೂರು ಚೈನನ್ನು ಹಾಕ್ಕೊಂಡೆ ನಾನು. ಮೂರು ಚೈನ್ ಹಾಕ್ಕೊಂಡು ಎಲ್ಲಿಗೆ ಲಾಕ್ ಮೇಲೆ ಲಾಕ್ನ ಮಾಡ್ಕೊತಾ ಇದ್ದೀನಿ. ಮೂರು ಚೈನ್ ಲಾಕ್ ಮೇಲೆ ಲಾಕ್ನ ಮಾಡಿಕೊಂಡು ಅದೇ ರೀತಿ ಮತ್ತೆ ಹಾಫ್ ಡಬಲ್ ಕ್ರೋಶೆನ ಮಾಡ್ಕೋತಾ ಇದ್ದೀನಿ. ಸ್ಯಾರಿ ಪೂರ್ತಿ ಇದೇ ಥರ ಬರುತ್ತೆ ಫ್ರೆಂಡ್ಸ್. ಮೂರು ಚೈನ್ ಗ್ಯಾಪ್ ಏನಿದೆ ಅಲ್ಲಿ ನಾನು ಕುಚ್ಚನ್ನ ಕಟ್ಕೊತೀನಿ. ಇದೇ ರೀತಿ ಕಂಟಿನ್ಯೂ ಮಾಡಿ ನಾಲ್ಕು ಹಾಫ್ ಡಬಲ್ ಕ್ರೋಶ ಆದಮೇಲೆ ಒಂದು ಬೀಡನ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಬೇಡ ಬೇಡ ಅಂದರೆ ಅದೇ ರೀತಿ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೇಮ್ ಈ ಕಡೆಯೂ ನಾಲ್ಕು ಹಾಫ್ ಡಬಲ್ ಕ್ರೋಶೆಟ್ ಬರುತ್ತೆ. ಈ ರೀತಿ ಕೈಯಿಂದ ಸ್ವಲ್ಪ ಇದು ಮಾ ಅಡ್ಜಸ್ಟ್ ಮಾಡ್ಕೊಬೇಕು ಫ್ರೆಂಡ್ಸ್. ಇದೇ ರೀತಿ ನೀವು ಸೀರೆ ಪೂರ್ತಿ ಹಾಕ್ಕೊಳ್ಳಿ. ಆ ಕಡೆ ನಾಲ್ಕು, ಈ ಕಡೆ ನಾಲ್ಕು, ಮಧ್ಯೆ ಒಂದು ಬೀಡು. ನಾನು ಸೇಮ್ ಹಾಕಿ ನಿಮಗೆ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಬಂದಿದೆ ಫೈನಲ್ ಲುಕ್ಕು. ಅಲ್ಲಿ ಗ್ಯಾಪ್ ಏನಿದೆ ಅಲ್ಲಿ ಕುಚ್ಚು ಬರುತ್ತೆ ನೋಡಿ, ಯಾವ ರೀತಿ ಬಂದಿದೆ ಕುಚ್ಚು. ನಾನು ಗೋಲ್ಡ್ ಕಲರಿಂದ ಕುಚ್ಚನ್ನ ಕಟ್ಕೊಂಡಿದ್ದೀನಿ.